ಬಂದುಲೆ ನಮ್ಮ ಪೊಣ್ಣಾದ ಪುಟ್ಟುನುಲ ಪೊರ್ಲುಗೆ, ಪೊಣ್ಣಾದ ಇಪ್ಪುನ್ಲ ಪೊರ್ಲುಗೆ, ಪೊಣ್ಣಾದ ಮಲ್ಪುನ ಕೆಲಸಡಲ ನಮ್ಮ ಪೊರ್ಲು ತೋಜಾವುಡ್ಗೆ. ಅಂಚಿತ್ನ ಬಿನ್ನೆರು ಮೂಜು ಮುತ್ತುಲುಲ್ಲ ನಮ್ಮ ಕೈಟ್. ಅಕಲೆನ್ ತೂನಗನೇ ಗೊತ್ತಾಪಣು ಮೂಜಿ ಮುತ್ತುಲು ದಾದ ಪಂಡ್, ಅಗಲು ಪಾತೆರ್ನ ನಮನಡು ಗೊತ್ತಾಪಣು, ಅಗಲ ಉದ್ಯೋಗಡು ಗೊತ್ತಾಪಣು. ಒಂದು ಮಾತ ತೆರಿಂಡ ಮಾತ್ರ ನಂಕೊಂಜಿ ಪೊಣ್ಣ ಜನ್ಮಕ್ಕೆ ಸಾರ್ಥಕ ಪನ್ಪಿನ ವಿಷಯ ನಮ್ಮ ತೆರಿಯೋ ನೋಡು. ಅಂಚನೆ ನಮ್ಮ ಲೆಪ್ಪುಗು ಇನಿ ಪ್ರೀತಿ ದೀದ್ ಏತು ದೂರ ಆಂಡಲ ಇಡೆಮುಟ್ಟ ಬೈದೆರಕ್ಲು ಅಕ್ಲೆನ್ ಇತ್ತೆಯಾನು ಎತ್ಕೊನೊಂದುಲ್ಲೆ. ಇನಿತ ನಮ್ಮ ಈ ಸಂಘದ ಗುರ್ಕಾರ್ದಿಯೈನ ಶ್ರೀಮತಿ ಇಂದಿರಾ ಶೆಟ್ಟಿ ಮೇರ ಪನ್ಪೇರು, ಯಾನು ಅರ್ಧೋಡು ಸೇರ್ದಿನಿ ಗುರ್ಕಾರ್ದಿ ಆತೀನಿ, ಯಾನನ್ನು ಬುಡ್ದು ಬುಡ್ಲೆ, ಯಾನು ಉಪ್ಪು ಇಂಚನೆ, ಏನನ್ ಮನಿ ಪಂದೆ ಕುಲ್ಲರ ಪಂತೊಲು ವಿಚೇತ ಬಂದು ಏಪಲಾರ್ನ ರಾಗ ಉಂಡು. ಐಕ ಕಾರಣಲ ಉಂಡು. ನಮ್ಮ ಹಿರಿಯಕ್ಕಾದಿತ್ತನ ಇಂದಿ ಮೇರು ಪುಷ್ಪ ಚೌಟ ನಮ್ಮ ಸುರುತ ಗುರ್ಕಾರ್ದಿ ಆದಿತ್ಯರು. ಅರೆಗ್ ಅಲ್ಪ ಕಾಲಡು ಒಂಜಿ ಆರೋಗ್ಯದ ಸಮಸ್ಯೆ ಬತ್ತದ, ಆರು ನಮ್ಮನ್ನು ಬುಡ್ದು ಪೋಯರು. ಆಯ್ತಾ ಬೇನೆ ಬೇಸರ ಇನಿಕ್ಲ ಎಂಕ್ಲೆಗುಂಡು. ಆಯ್ತಾ ಜಾಗ ಏರ ಅವಡು ಏರ ಅನ್ಪಿನ ವಿಷಯಡ್ ನಮ್ಮ ಒಂಜಿ ಚರ್ಚೆ ಮಲ್ತ. ಐಕ ಸೂಕ್ತ ಏನ ವ್ಯಕ್ತಿ ಏರ್ ಬಂಡ ಇಂದಿರಕ್ಕ. ಆರು ತೂವರ ನಮಲಕ್ಕ ವೇಷಭೂಷಣ ಪೊರ್ಲಾದಿಪ್ಪದ ಇಜ್ಜಿ, ಆಂಡ ಆರ್ನ ಗುಣ ಆರ್ನ ಹೃದಯ ಆತ ಪೊರ್ಲು. ಅರೆನ್ ಈ ಸಂಘ ನಮ್ಮ ಸದಸ್ಯರ ಪರವಾದ ಈ ಸಭೆಗೆ ಯಾನು ಮೋಕೇಡು ಎತ್ಕೊಂಡೊಂದುಲ್ಲೆ. ಇನಿ ಸರಳ ಅಂಟಿ ಬೈದವಡು ಆರ ನಮ್ಮ ಸಂಘದ ಹಿರಿಯ ಗೌರವ ಸಲಹೆಗಾರರು, ಗೌರವ ಅಧ್ಯಕ್ಷರ್ಲ ಅಂದ್. ಆರ ದಾಯಿಗೆ ಬಂಡ ಅನಿ ಅನಿವಾರ್ಯವಾದ ಬರವಂದೆ ಕುಲ್ಲಿನ ದೇಗನ್ನಗ ಆರ್ನ ಕಂಡನಿ ತೀರ್ದಾರೆಗೆ ವರ್ಷಲಾತಜಿ ಅಂಚಾದ ಯಾನ್ ಇತ್ತೆ ಬರ್ಪುಜಿ ರೂಪ ಪಂಡೇರು. ಅಂಚಾದ ಇನಿಕಾರು ಸಭೆಕ್ ಬೈದುಜೇರು. ಅರೆಲ್ಲ ಆರ್ನ ಅನುಪಸ್ಥಿತಿಯುಳ್ಳ ಈ ಸಭೆಗೆ ಯಾನ ಮೋಕೇಡು ಎತ್ಕೊಂಡೊಂದುಲ್ಲೆ. ಅಂಚನೆ ಇನಿತ ಲೇಸ್ದ ಉದೀಪನ ಏರ್ ಬೋಡು ಏರ್ ಬೋಡಂದ ಎಂಕ್ಲು ಮಾತ ಚರ್ಚೆ ಅನಾಗ ಎಂಕ್ ಸೂಕ್ತ ಏನ ವ್ಯಕ್ತಿ ಏರ್ಪಣ್ಣಾಗ ಎಂಕ್ ಎಂಕಲ್ನ ಪೊಂಜೋಗು ಅಗತ್ಯವಾದ ಬೋಡಾಪೇನ ಒಂಜಿ ಡಾಕ್ಟರ್, ಅವಲ ಲೇಡಿ ಡಾಕ್ಟರ್. ಆರು ಆಳ್ವಾಸ್ ಹೆಲ್ತ್ ಸೆಂಟರ್ದ ಡಾಕ್ಟರ್ ವಿನಯ್ ಆಳ್ವ ಮೇರ್ನ ಧರ್ಮಪತ್ನಿಯಾದ ಅತ್ತಂದೆ ಜೈನ ಕಾಶಿ ಪನ್ಪಿನ ಊರುಡು ಒಂಜಿ ಉದ್ಯೋಗನೇ ಸೃಷ್ಟಿ ಮಲ್ಪುನ ಟೈಪುದ ಪ್ರಗತಿ ಮೇಳ, ಅಂಚನೆ ಆಳ್ವಾಸ್ ವಿದ್ಯಾ ಕಾಲೇಜಿನ ಟ್ರಸ್ಟಿ ಆದಿಪ್ಪುನ ಡಾಕ್ಟರ್ ಮೋಹನ್ ಆಳ್ವ ಮೇರ್ನ ಮೋಕೆದ ಮರ್ಮಲ್. ಅರೆ ತೂನಗನೆ ಗೊತ್ತಾಪುನ ಆರ್ ವ್ಯಕ್ತಿತ್ವ ಎಂಚ ಉಪ್ಪು ಒಂದು. ಆರು ತೂನಗ ಏರೆಗ್ಲ ಅರ್ಥ ಪೂಜೆ ಆರ್ನ ಆತ ಪೇಷಂಟ್ ಪಾತೆರ್ನ ರೀತಿ ತೂವೋಡು.
ಅರೆಗ್ ಏರ್ನಲ್ಲ ಹೆಚ್ಚ ಪರಿಚಯ ಇಜ್ಜಿ ಆರ ಆಂಡ ಆರ್ನ ಕೆಲಸ ಆಂಡ್ ಆಂಡ ಆತ್ ಆಸ್ಪತ್ರೆ ಪೋಂಡ ಮಾತೆರನ್ನ ಆರ್ ಪೊರ್ಲುಡು ಒಂಜಿ ಪಾತೆರ್ದ ಪೂರ ಅರ ಸಮಸ್ಯೆನ ಪರಿಹಾರ ಮಲ್ಪೇರು. ಆರ್ಲೈನಿ ನಮ್ಮೊಟ್ಟುಗುಲ್ಲೇರು ಆರೆಲ್ಲ ಈ ನಮ್ಮ ಮಾತ ಬಂಟ ಸಮಾಜದ ಪೊಂಜೊನಗಳ ಪದವಾದ ಯಾನ ಸಭೆಕ್ ಎರ್ಕೊನೊಂದುಲ್ಲೆ. ಇನ್ನಿತ ಮಲ್ಲ ಬಿನ್ನೆರ ಅದು ಬತ್ತಿನಾರು ಶ್ರೀಮತಿ ಸೌಜನ್ಯ ಶೆಟ್ಟಿ, ಆಡಳಿತಾಧಿಕಾರಿ, ಡಾಕ್ಟರ್ ವಿ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆ ಉಡುಪಿ, ಬೊಕ್ಕ ಸದಸ್ಯಯಾದ ಉಲ್ಲೇರು ಉಡುಪಿ ಜಿಲ್ಲಾ ಬಾಲ ನ್ಯಾಯ ಮಂಡಳಿ. ಒಂದು ರಡ್ಡು ವಿಷಯ ಉಂಡು ಮೆರಡ, ಪೊಂಜೊನಗ್ಲೆಗ್ಲ ಉಂಡು ಜೋಕ್ಲೆಗ್ಲ ಉಂಡು. ಅರಣ್ಯ ಎಂಕ ಹೆಚ್ಚಿ ಪರಿಚಯ ಇಜ್ಜಿಡಲ ಆರ್ನ ಮತ್ತ ಕೆಲವು ವಿಷಯ ಏನ್ ಬೇತ ಕಡೆ ತೂತೆ ದೇಗನಗೆನ್ನ ಒಂಜಿ ಸಂಬಂಧಿಲ ಅಲ್ಪ ಪ್ರಭಾ ಅಂದಿತ್ತೇರು, ಆ ರೀತಿ ಮದ್ಮೆ ಅದು ಬೇತ ಕಡೆ ಪೋತೇರು, ಮೇರು ಇತ್ತೆ ಅವಲೆ ಉಲ್ಲೇರು. ಆರನ ಯಾನ್ ಕೇನ್ನಾಗ ಆರ ಮೋಕೇಡಿ ಎತ್ಕೊಂಡು ಒಪ್ಪೊಂಡೆ ಬರ್ಪೆ ಅಂದ್ ಎಂಕ್ಲೆ ಮಸ್ತ್ ಖುಷಿ ಆಂಡ್. ನಂಗೆ ಪೊಂಜೊನೆಗ್ಲೆ ಬೋಡಾಪಿನ ಕೆಲವು ಮಾಹಿತಿನೇನು ಪೂರ ಮೇರಡಕ್ಕೆ ಏನೋಲಿ ನಮ್ಮ ಮೇರ ಐಕ್ ಸರಿಯಾಯಿನ ಸೂಕ್ತವಾಯಿನ ವಿಷಯನ ಪಣ್ಪೇರು. ನನದ ದುಂಬುದ ಜನ್ರೇಷನ್ಗ್ ಜೋಕ್ಲೆಗ್ ಬೋಡಾಯಿನ ವಾ ಸಮಸ್ಯೆ ಇತ್ತನಲ್ಲ ಅರಡ ಎಂಕ್ಲೆಗ್ ಕೌನ್ಸಿಲಿಂಗ್ ಮುಖಾಂತರ ಎಂಕ್ಲು ಗೆತನೋಲಿ ಅವೇನು ಸದುಪಯೋಗ ನಿಕುಲು ಮಾತ ಪಡೆಯೋಲಿ ಪಂದು ಯಾನ್ ಮುಕ್ತವಾದ ಮೂಲ ಪನೊಂದುಲ್ಲೆ. ಅರೆಲ್ಲ ಈ ಸಭೆಗೆ ಮೋಕೆಡು ಎತ್ಕೊನೊಂದುಲ್ಲೆ. ಶ್ರೀಮತಿ ಡಾಕ್ಟರ್ ಸುಧಾರಾಣಿ, ಉಪನ್ಯಾಸಕಿ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಮೂಡುಬಿದ್ರೆ. ಮೇರ್ಲ ಒಂಜಿ ಬಂಟರ ಸಂಘದ ಒವ್ವೇ ಕಾರ್ಯಕ್ರಮ ಆದಿಪ್ಪಡು ಅಲ್ಪಾರು ಒಂಜಿ ನಿರೂಪಕಿಯಾದ ಬೊಕ್ಕ ಎಡ್ಡೆ ಒಂಜಿ ಸಾಹಿತಿಯಾದ ಬೇತೆ ಕಡೆ ಕಡೆಟ್ ಮತ ಉಪ್ಪು ಇರಾರು. ಆರ್ಲ ಒಂಜಿ ಎಡ್ಡೆ ವಾಗ್ಮಿ. ಈ ಮೂಜಿ ಮುತ್ತುಲ ಎಂಕ್ಲೆಗ್ ಬೋಡಿತ್ತಿನ ಮುತ್ತುಲು ಅವುದಾಲ ಹಾಳಾವಂದಿನ ಮುತ್ತುಲು ನನಾತ್ ನಂಕ್ ಸಮಾಜಕ್ಕೆ ಎಡ್ಡೆಪ್ಪುನು ಬಯತ ಮುಕ್ಕುಲು ಮುತ್ತುಲು ಮೊಗುಲು. ಅಂಚನೆ ಆರೆಲ್ಲ ಸುಧಾರಾಣಿಲ ಅರೆಲ್ಲ ಈ ಸಭೆಕ್ ಮೋಕೇಡ್ ಎದ್ಕೊನೊಂದುಲ್ಲೆ. ಇನಿತ ಮಾನಾದಿಗೆ ಏರೆಗ್ ಮಲ್ಪುನ ಅನ್ಪಿನ ವಿಷಯ ಬತ್ತಂಡು. ಅಪಗ ಎಂಗ್ಲು ಪಾತೆರಿಯ ನಮ್ಮ ಸಂಘದ ಸದಸ್ಯರ ನಮ್ಮೊಟ್ಟಿಗೂ ವರ್ಮ ವರ್ಷದಿಂಚಿ ಇಪ್ಪುನಗುಲು. ಅಕಲು ಏತ್ ಕಷ್ಟ ಅಂಡಲ ಏತ್ ಬರ್ಸ ಬತ್ತಂಡಲ ಮೀಟಿಂಗ್ ಒಂಜಿ ಪ್ರತಿ ತಿಂಗಳು ತಪ್ಪೌಜೇರ್. ಅಂಚಿತ್ನ ನಮ್ಮ ಸದಸ್ಯರನ್ನ ಪ್ರೀತಿ ನಮ್ಮಡ ಉಂಡು. ಅಪಗ ಎಂಕ್ಲೆಗ್ ಸುರುಟು ಬತ್ತಿನಿ ರೇವತೆಕ್ಕನ ನಂದಳಿಕೆ. ಆರು ಕೃಷಿ ಪ್ರಪಂಚಡೆ ಇಪ್ಪುನಾರು. ಪ್ರತಿ ವರ್ಷ ಆಟಿದ ಕೂಟಾನಾಗ ಆರ್ನ ಮಲ್ಲ ಕರತ ನುಪ್ಪು ಬರ್ಪುಣೆ ಎಂಕ್ಲೆಗ್. ನುಪ್ಪಿತ್ತನ ಮಾತ್ರ ಮನುಷ್ಯ ಜೀವನಡು ಬದುಕರಾಪಿನಿ ಎಂದು ನಮ್ಮ ತೆರೆಯೋ ನೋಡು. ಅಂಚ ಆರೆಲ್ಲ ಈ ಮಾನಾದಿಗ ಪೀಠಗೂ ಎಂಕ್ಲು ಲೇಯ್ದ ಆರ್ಲ ನಮ್ಮ ಸಭೆ ನಮ್ಮ ಮಿತ್ತ ಚಾವಡಿ ಉಲ್ಲೇರು ಅರೆಲ್ಲ ಮೋಕೇಡು ಸಭೆ ಕೆತ್ಕನುಲ್ಲೆ.
ಬೊಕ್ಕೊರ್ತಿ ಸರಿತಾ ಆರ್ ಶೆಟ್ಟಿ ನಮ್ಮ ಬೆಳ್ಮಣ್ಣ ಗ್ರಾಮದ ನ್ಯಾಯವಾದಿ ಅದು ಉಲ್ಲೇರಾರು. ಅರನ್ ಯಾನು ಏಪನೇ ಲೆಪ್ಪುನ ಒಂಜಿ ಎನ್ನ ಒಂಜಿ ಅನಿಸಿಕೆ ಇತ್ತುಂಡು. ಆಂಡ ಯೋಗ ಎಂಗ್ಲಿಗೆ ಇನಿ ಬೈದಿನಿ ವರ್ಮನೆ ವರ್ಷಗೆ ಯಾರು ಬರೋಡಾಣ್ ಆರ್ಲ ವರ್ಮ ವರ್ಷ ಎಂಕಲ್ ಒಟ್ಟುಗುಲ್ಲೇರು. ಯಾನು ಫಸ್ಟ್ಗೆ ನಾನು ನಮ್ಮ ಈ ಸಂಘನ ಸ್ಥಾಪನೆ ಮಲ್ಪನಾಗ ಯಾನು ಅಲೆನು ಸೇರದಿನೇ ಯಾನು ಅಲೆಗೆ ಐದು ದುಂಬೈತ ವಿಚಾರಣೆ ಗೊತ್ತಿತ್ತಜಿ. ಅಂಚಾದು ಅರೆಲ್ಲ ಆರ್ಲ ಇಲ್ಲ ನಮ್ಮ ಒಟ್ಟುಗುಲ್ಲೇರು ಅರೆಲ್ಲ ಈ ಸಭೆಗೆ ಮೋಕೆಡ್ ಎತ್ಕೊಂಡು. ನನ್ನ ಒತ್ತಿ ಸುಚೇತಾ ಶೆಟ್ಟಿ ಮೇರು ವೃತ್ತಿಡು ಶಿಕ್ಷಕಿ ಅದುಲ್ಲೇರು, ಬೋಳ ಗ್ರಾಮದಾರು, ಒಂಜಿ ಕುಗ್ರಾಮವು ಬೋಳ ಪಂಡ. ಆ ಅವಳೊಂಜಿ ಶಾಲೆದ ಒಂಜಿ ಉಸ್ತುವಾರಿನಿಗೆ ತೊಂದು ಎಡ್ಡೆ ಒಂಜಿ ಉಪನ್ಯಾಸ ಟೀಚರ್ ಆದುಲ್ಲೇರಾರು. ಅಂಚಿದ ಬೋಳ ಸೈಡ್ದ ಪೂರ ತಂಡ ನಮ್ಮ ಸದಸ್ಯರದ ಪೂರ ಪರಿಚಯದೀದು ಆರು ಅಲ್ತ ಬೋಡಾಯಿನ ಮಾಹಿತಿನಿ ಕೊರ್ದು ಆರು ನಮ್ಮ ಸಂಘದ ಬಾರಿ ಒಂಜಿ ಸಹಾಯ ಮಲ್ದಿನಾರು. ಅರೆಲ್ಲ ಇನಿ ಎಂಕುಲು ಮಾನಾದಿಗದ ಪೀಠಕ್ಕೆ ಲೆತ್ತೊಂದುಲ್ಲ. ಅರೆಗ್ಲ ನಮ್ಮ ಮಾತ ಸದಸ್ಯನ ಪದ ಪರವಾದ ಎದ್ಕೊಂದುಲ್ಲೆ. ಬಂದುಲೆ ಒಂಜಿ ಸಂಘಟನೆ ಪಂಡ ಒಂದು ಸಂಘ ಪಂಡ ಮನುಷ್ಯಗ್ ಐತ ಮಿತ್ತು ಪ್ರೀತಿ ಬೋಡ್ಗೆ. ಒಂಜಿ ಸಂಘದ ಮಿತ್ತು ನಮ್ಮ ಜಾತದ ಮಿತ್ತು ನಂಕ್ ಪ್ರೀತಿ ಇತ್ತನ ಮಾತ್ರ ಒಂಜಿ ಸಂಘಟನೆ ಮಲ್ಪರ ಸಾಧ್ಯ. ಒಂಜಿ ಸಂಘದ ಸದಸ್ಯ ಅವನೇ ಆಪಿನಾಯಗ್ ಆ ಸಂಘದ ಬಗ್ಗೆ ವಿಚಾರ ಗೊತ್ತಿಪ್ಪೋಡು. ಇಜ್ಜಿಡ ನಮ್ಮ ಜಾತಿ ಒವು, ನಮ್ಮ ರೀತಿ ಒವು, ನಮ್ಮ ನೀತಿ ಒವು ಒವುಲ ಎಂಕ್ಲೆಗ್ ಅರ್ಥ ಆಪುಜಿ. ನಮ್ಮ ವರ್ಮ ವರ್ಷ ದುಂಬು ಈ ಸಂಘ ಸ್ಥಾಪನೆ ಮಲ್ಪನಾಗ ಒಂದು ವಿಷಯ ಏರೆಗ್ಲ ಗೊತ್ತಿತ್ತಜಿ. ಜಯಂತಿ ಟೀಚರ್ ಪನ್ಪಿನಾರ್ ಒತ್ತಿ ಚಿರುವದಾರ ಮೂಲ ಬೆಳ್ಮಣ್ಣು ಬತ್ತಿ ಇಲ್ಲು ಕಟ್ಟಿಯರು. ಅಪಗ ಎನ್ನಡ ಸುಮಾರು ಸಲ ಪಂಡೆ ರೂಪ ಇಂಚಿಂಚ ಒಂಜಿ ಮಲ್ಪುಗ ಸ್ವಸಹಾಯ ಸಂಘ ಮಲ್ಪುಗ ನಮ್ಮ ಜಾತಿಯಪ್ಪನ ಜೋಕ್ಲೆನ ಪಂಡ ನಾಲೈನ್ ಸಲ ಪಣ್ಣಗಲ ಯಾನ ಐಕ್ ಹೆಚ್ಚ ಮಂಡೆ ಗೊರ್ಜಿ ದೇಗನ್ನಗ ಎಂಕ್ ಐತ ಬಗ್ಗೆ ಮಾಹಿತಿಲ ಇತ್ತಜಿ. ಬೊಕ್ಕ ಅವು ಎಂಕ್ ಆತ್ ಕುಶಿಲ ಇತ್ತಿಲಕ ಇತ್ತಜಿ. ಆಂಡ ಬೊಕ್ಕಲ ಒಂಜಿನ ಪಂಡ ತೂಕ ಪಂಡ ನೋಟು ಒಂಜಿನ ಬೇತೆ ಕಡೆಗೆ ಪೋಯೇನ್ ಪೋನಾಗ ಎಂಕ್ ಬೊಕ್ಕ ಎನ್ನೋಟು ಒಂಜಿ ರಡ್ಡು ಜನ ಸದಸ್ಯರೆಲ್ಲ ದೆತ್ತ ಪೋಯೇನ್. ಅಪಗ ಒಂಜಿ ಆಂಡ್ ಒಂದು ಪಾಪದಗಲಿಗೆ ಒಂಜಿ ಹೆಲ್ಪ್ ಆಪಿನ ವಿಷಯ ಅಂದ್ ಗೊತ್ತಾಂಡ್ ಎಂಕ್. ಅಂಚಾದ ಎಂಕ್ಲು ಒಂಜಿ ಎರಡ್ ಸಾವಿರದ ಹದಿನೇಳು ಅಪಗ ಒಂಜಿ ಈ ಸಂಘ ಸ್ಟಾರ್ಟ್ ಸ್ಟಾರ್ಟ್ ಮಲ್ತ ಇನಿ ಮುಟ್ಟ ಎಂಗ್ಲಿಗೆ ನೂರು ನೂತ್ತೈದು ಜನದ ಸದಸ್ಯರು ಉಳ್ಳೇರು. ಆಂಡ ಕೆಲವಾರು ಸಮಸ್ಯೆ ಕೆಲವರು ಸಂಸಾರದ ನೆಟ್ಟು ಪೂರ ಉಪ್ಪೇರು ಅಗ್ಲು ಬರ್ರ ಅಂತ ಲೇಟ್ ಆವು ನನ ಎಂಕಲ್ ನೋಟು ಬತ್ತ ಸೇರೋನ್ರಲ್ಲ ಉಪ್ಪೇರಕ್ಲು. ಅಂಚನೆ ಅಕ್ಲೇನು ಈ ಸಭೆಕ್ಲ ಎತ್ಕೊಂಡೊಂದುಲ್ಲೆ. ಅಂಚನೆ ನಮ್ಮ ಲೆಪ್ಪುಗು ಬೈದಿನ ಹಿರಿಯರು ನಮ್ಮ ಸೀತಾನದಿ ಸಾರಿ ಬೇಲಾಡಿ ವಿಠಲ್ ಮಾಷ್ ನಂಕ್ ಮಾತ ವಿಷಯ ಎಲ್ಲ ಎಡ್ಡಪ್ಪನ ಬಯಕುನಾರಾರು ಅರೆಲ್ಲ ಈ ಸಭೆಗೆ ಮೋಕೆಡೆ ಎತ್ಕೊಂಡೊಂದುಲ್ಲೆ. ಅಂಚನೆ ಆರ್ನ ಮಗಲ್ನ ಕಂಡನಿ ಆರ್ನ ಪುದರ್ ಹೆಂಗ್ ಗೊತ್ತುಜ್ಜಿ ವಸಂತ ವಸಂತ ಶೆಟ್ಟಿ ಆರೆಲ್ಲ ಈ ಸಭೆಗೆ ಮೋಕೆಡೆ ಎತ್ಕೊಂಡೊಂದುಲ್ಲೆ. ಅಂಚನೆ ನಂಕ್ ಇನಿ ಈ ಮಾತ ವಿಷಯನ ನಿರೂಪಣೆ ಮಲ್ತು ಬನ್ಪಿನ ಅರು ಶಶಿಕಲಾ ಟೀಚರ್. ಆರು ಎಂಕ್ ವರ್ಮ ವರ್ಷದಿಂಚಿ ಎನ್ನ ಬೆನ್ನೆಲುಬಾದ ಆರು ಎನ್ನ ಬೆತ್ತಡಿ ಉಲ್ಲೇರು ಅರೆಲ್ಲ ಈ ಸಭೆಕ್ ಮೋಕೆಡೆ ಎತ್ಕೊಂಡೊಂದುಲ್ಲೆ. ಅಂಚನೆ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಹೋಟೆಲ್ದ ಸಿಬ್ಬಂದಿ ವರ್ಗ ನಾಲ್ಕು ಜನ ಆಣ್ಜೋಕ್ಲು ಉಲ್ಲೇರು. ಎನ್ನ ಎನ್ನ ಮಗೆ ಅತ್ತಂದೆ ಬೊಕ್ಕೊಂಜಿ ನಾಲ್ಕು ಜನ ಮೂರು ಜನ ಆಣ್ಜೋಕ್ಲು ಉಲ್ಲೇರು. ಅಕಲು ಜಾತಿ ಒವ್ವ ಎಪ್ಪು ಆಂಡ ನೀತಿ ನಮ್ಮ ಒಂಜೆ ಎಪ್ಪುಂಡು. ಆ ಆಣ್ಜೋಕ್ಲೆಲ್ಲ ಈ ಸಬ್ ನೆಕ್ ಮೋಕೆಡೆ ಎತ್ಕೊಂಡೊಂದುಲ್ಲೆ. ಅಂಚನೆ ನಂಗೆ ಇನಿ ಪೊರ್ಲುದ ಫೋಟೋದ ವ್ಯವಸ್ಥೆ ಮಲ್ದಿನ ದಿಲೀಪ್ ಶೆಟ್ಟಿ ಬೇಲಾಡಿ ಮೆರೆಲ್ಲ ಈ ಸಭೆಕ್ ಎತ್ಕೊಂಡೊಂದುಲ್ಲೆ. Times of karkala ಅರೆಲ್ಲ ಈ ಸಭೆಕ್ ಮೋಕೆಡ್ ಎತ್ಕೊಂಡೊಂದುಲ್ಲೆ. ಇರಿತ ಈ ಮೋಕೆದ ಬಂದುಲೆಕ್ ಪೂರ ಸೊಲ್ಮೆಲು ಸಂದಾದ ಎನ್ನ ರಡ್ಡ ಪಾತೆರನ್ನು ಮುಗಿಪುವೆ. ಧನ್ಯವಾದ.